ಇದು ಮೂರನೇ ಸಿನಿಮಾ ಅನ್ಕೊಂತೀನಿ. ಬಿಗ್ ಬಾಸ್ ಆಚೆ ಬಂದಾದ್ಮೇಲೆ ಮೂರನೇ ಸಿನಿಮಾ ಬಂದಿರೋದು. ಬ್ಯಾಕ್ ಟು ಬ್ಯಾಕ್ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾರೆ, ಖುಷಿ ಇದೆ. ಏನೋ ಒಂದು ಬಿಗ್ ಬಾಸ್ ಇಂದ ಒಂದು ಸ್ನೇಹ ಆಗಿದ್ದು, ಅಲ್ಲಿಂದ ನಾವೇನೇ ಮಾಡಿದ್ರು ಅವ್ರು ಇರ್ತಾರೆ, ಅವ್ರೇನೇ ಮಾಡಿದ್ರು ನಾವಿರ್ತೀವಿ. ತುಂಬಾ ಚೆನ್ನಾಗಿದೆ ಸಿನಿಮಾ. ಎಲ್ಲರೂ ಬಂದು ದಯವಿಟ್ಟು ಥಿಯೇಟ್ರಲ್ಲೇ ನೋಡಿ. ಈ ಮೊಬೈಲಲ್ಲಿ ಪೈರಸಿ ಆಗಲಿ, ಮತ್ತೊಂದಾಗ್ಲಿ, ಪೆನ್ ಡ್ರೈವ್ ಆಗಲಿ, ಅದೆಲ್ಲ ಬಿಟ್ಟು ಬಿಡಿ. ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ಥಿಯೇಟ್ರಿಗೆ ಬಂದು ನೋಡಿದಾಗ ನಮ್ಗೊಂದು ಬೂಸ್ಟರ್ ಸಿಗುತ್ತೆ ಇನ್ನೂ ಒಂದು ಹೊಸ ಸಿನಿಮಾಗಳು ಮಾಡೋಕ್ಕೆ.
ಮಧ್ಯದಲ್ಲಿ ಪೆನ್ ಡ್ರೈವ್ ಏನಕ್ಕೆ ಬಂತು ಅಂತ ಇದ್ರಲ್ಲಿ?
ಅಲ್ಲ ಅಲ್ಲ, ನಾವೇನು ಇವಾಗ ನೀವೇ ನೋಡ್ತಾ ಇರ್ತೀರಾ, ನೀವೆಲ್ಲ ಕಡೆ ರಿವ್ಯೂ ಹೋಗ್ತಾ ಇರ್ತೀರಾ. ಜನಸಂಖ್ಯೆ ತುಂಬಾ ಕಮ್ಮಿ ಆಗಿದೆ. ಮನೇಲಿ ಕೂತ್ಕೊಂಡು ಟಿವಿ ಆಗ್ಲಿ ಮತ್ತೊಂದಾಗ್ಲಿ ಮೀಡಿಯಾ ನೋಡ್ಕೊಂಡು ಕೂತ್ಕೊಳ್ಳೋದೆಲ್ಲ ಬೇರೆ. ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ಥಿಯೇಟ್ರಿಗೆ ಬಂದು ನೋಡಿದಾಗ ಗೊತ್ತಾಗುತ್ತೆ ಎಷ್ಟು ನಗ್ಸ್ತಾರೆ, ಅಳಿಸ್ತಾರೆ, ಏನಿರುತ್ತೆ ಕಂಟೆಂಟ್ ಅನ್ನೋದು. ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ.
ಆಮೇಲೆ ನಿಜ ಹೇಳ್ಬೇಕು ಅಂದ್ರೆ ಅಲ್ಲೇ ಅಪ್ಪ ಇಲ್ಲ, ಏನೋ ನಿಜವಾಗ್ಲೂ ಆ ಸಣ್ಣ ಸಣ್ಣ ಪಂಚ್ ಬಂದಾಗ್ಲೂ ನಮ್ ರಕ್ಷಕ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ರು.
ಪೆನ್ ಡ್ರೈವ್ ಅದಕ್ಕೆ ತಾನೇ ಬೇಕಿತ್ತು.
ಏನಣ್ಣ ಹಿಂಗೈತೆ ಸಿನಿಮಾ, ಈ ತರ ಅದ್ಭುತವಾಗಿ ಮೂಡ್ ಬಂದಿದೆಯಲ್ಲಣ್ಣ ಅಂತ ಪ್ರತಿ ಸೀನು ಇಮ್ಯಾಜಿನಿಂಗ್ ಮಾಡ್ಕೊಂಡು ತುಂಬಾ ಎಂಜಾಯ್ ಮಾಡ್ತಾ ಇದ್ರು. ಆ ಸೀನ್ಗಳ ಬಗ್ಗೆ ಹೇಳ್ತೀನಿ.
ಈ ಸುಳ್ಳ ನಿಜದ ತರ ಹೇಳ್ತಾರಲ್ಲ, ಅದಕ್ಕೋಸ್ಕರ ಕಾಮಿಡಿಯನ್ ಆಗಿರೋದು. ಒಳ್ಳೇದಾಗ್ಲಿ. ಇಲ್ಲ, ಸಂತೋಷ್ ಅಣ್ಣ ನಿಜವಾಗ್ಲೂ ಒಳ್ಳೆ ಕಾಮಿಡಿಯನ್ನು. ಡೇ ಒನ್ ಇಂದ ನಾವೇನ್ ಬಿಗ್ ಬಾಸ್ ನೋಡ್ಕೊಂಡ್ ಬಂದೀವಿ, ಇದು ಕಾಮಿಡಿಗೆಲ್ಲ ಹೇಳ್ತಾರೆ, ಸೀರಿಯಸ್ ಆಗಿ ಹೇಳ್ತಾ ಇರೋದು. ಡೇ ಒನ್ ಇಂದ ನೋಡ್ಕೊಂಡ್ ಬಂದೀವಿ ನಾವೇ ಅಲ್ಲ, ವೀಕೆಂಡ್ ಅಲ್ಲಿ ಬಂದಾಗ ಸುದೀಪ್ ಅಣ್ಣ ಕೂಡ ನಗೋರು, ಎಬ್ರಿಸ್ಬಿಟ್ಟು ಒಂದಷ್ಟು ಕಾಮಿಡಿ ಮಾಡ್ಸೋರು ಅವ್ರ ಕೈಲಿ. ಅಷ್ಟು ಒಂದು ಏನೋ ಒಂದಷ್ಟು ತಾಕತ್ತಿದೆ, ದಮ್ಮಿದೆ, ಅದನ್ನ ದೊಡ್ಡ ಮಟ್ಟಕ್ಕೆ ಬೆಳೆಸ್ಕೊಂಡು ಹೋಗ್ಲಿ ಅಣ್ಣ. ಒಳ್ಳೇದಾಗ್ಲಿ ನಿಮ್ಗೆ ಅಣ್ಣ, ಆಲ್ the best, ದೊಡ್ಡ ಮಟ್ಟಕ್ಕೆ ಬೆಳೀರಿ.
ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ತುಂಬ ಅದ್ಭುತವಾಗಿ ಸಿನಿಮಾ ಮೂಡ್ ಬಂದಿದೆ. ಬ್ಯೂಟಿಫುಲ್ ಆಗಿ ಡೈರೆಕ್ಷನ್ ಮಾಡಿದ್ದಾರೆ ನಮ್ಮ ನವೀನ್ ಅಣ್ಣ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಈ ಒಂದು ಸಿನಿಮಾನ ಕೈ ಹಿಡಿಬೇಕು ಅಂತ ಕೇಳ್ಕೊತೀನಿ. ದಯವಿಟ್ಟು ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಈ ಸಿನಿಮಾನ ಬೆಳೆಸಿ ಅಂತ ಕೇಳ್ತೀನಿ.